ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ಕೊನೆ ವಿಡಿಯೋದಲ್ಲಿ 41ನೇ ಶ್ಲೋಕ ನೋಡಿದ್ವಿ, ಅಧ್ಯಾಯ 2ರ 41ನೇ ಶ್ಲೋಕ. ಇವತ್ತು 42 ಮತ್ತು 43ನೇ ಶ್ಲೋಕ. ಅದಕ್ಕೂ ಮುಂಚೆ ಒಂದು ಚಿಕ್ಕದಾಗಿ ಹರೇ ಕೃಷ್ಣ ಮಹಾಮಂತ್ರದ ಬಗ್ಗೆ ಹೇಳ್ತೀನಿ. ಹರೇ ಕೃಷ್ಣ ಮಹಾಮಂತ್ರನ ನಾನು 108 ಬಾರಿ ಜಪಿಸಿ ಅಂತ ನಾನು ಆಲ್ಮೋಸ್ಟ್ ನಾನು ಎಲ್ಲ ವಿಡಿಯೋಸಲ್ಲೂ ನಾನು ಹೇಳಿರ್ತೀನಿ. ಅದರದ ನಾನು ರೀಸೆಂಟಾಗಿ ಕೇಳಿದ್ದು ಇದ್ರ ಬಗ್ಗೆ, ಹರೇ ಕೃಷ್ಣ ಮಹಾಮಂತ್ರದ ಬಗ್ಗೆ ಫ್ಲೋರಿಡಾ ಯೂನಿವರ್ಸಿಟಿ ಅವರು ಕೂಡ ರಿಸರ್ಚ್ ಮಾಡಿದ್ದಾರೆ. ನನಗೆ ಗೊತ್ತಿರಲಿಲ್ಲ, ಅದನ್ನು ನೀವು ಗೂಗಲಲ್ಲಿ ಬೇಕಂದರೆ ಸರ್ಚ್ ಮಾಡಿ, ಅದು ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಅದಲ್ಲಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅದು ಕೂಡ ರಿಸರ್ಚ್ ಮಾಡಿ, yes, it's a transcendental vibration create ಆಗುತ್ತೆ. ಎಂಥ ಸೈಕ್ರಾಟಿಸ್ಟ್ ಕೂಡ ಇದನ್ನು ಸಜೆಸ್ಟ್ ಮಾಡುವಂಥ ಹಂತದಲ್ಲಿ ಇದ್ದಾರೆ, ಮಾಡಿದಾರಂತೆ. ಬಟ್ ಅದೇ ಇನ್ನೂ ಜಾಸ್ತಿ ಇದಕ್ಕೆ ಬಂದಿಲ್ಲ. ಕೆಲವೊಂದು ಕಡೆ ಕೆಲವೊಬ್ಬರು ಇದನ್ನು ಆ ಥರ ಸೈಕ್ಯಾಟ್ರಿಸ್ಟ್ ಪೇಷಂಟ್ಸ್ ಇರ್ತಾರಲ್ವ, ಸೈಕ್ಯಾಟ್ರಿಸ್ಟ್ ಅವ್ರಿಗೆ ಸಜೆಸ್ಟ್ ಮಾಡಿದ್ದಾರೆ ಅವ್ರ ಹತ್ರ ಹೋಗೋರಿಗೆ. ಯಾಕಂದರೆ ಡಿಪ್ರೆಷನಲ್ಲಿ ಇರ್ತಾರೆ, ತುಂಬ ಆಂಗ್ಸೈಟಿ ಎಲ್ಲ ತುಂಬಿಕೊಂಡು ತುಂಬ ಅಂದರೆ ತುಂಬ ಡಿಪ್ರೆಸ್ಡ್ ಆಗಿರ್ತಾರೆ. ಈವನ್ ನಾನು ಕೂಡ ಒಂದು 3-4 ತಿಂಗಳ ಹಿಂದೆ ಈ ಥರದೇ ಒಂದು ಅನುಭವ ನನಗೂ ಆಗಿತ್ತು. ಅಂದರೆ ತುಂಬ ಡಿಪ್ರೆಸ್ಡ್ ಆಗಿದ್ದೆ, ಒಬ್ಬಳೇ ಇರಬೇಕು, ಯಾರ ಜೊತೆನೂ ಮಾತಾಡ್ತಾ ಇರಲಿಲ್ಲ, ಯಾರ ಜೊತೆನೂ ಸೇರ್ತಾ ಇರಲಿಲ್ಲ. ಬಟ್ ಅದು ಕಂಟಿನ್ಯೂಸ್ ಆಗಿ ನಾನು ಹರೇ ಕೃಷ್ಣ ಮಾಮ ಅಂತ 16 ರೌಂಡ್ ಚಾಂಟ್ ಮಾಡ್ತಾ ಇದ್ದೆ. ನಾನು ಚಾಂಟ್ ಮಾಡಿದ್ರೆ ನಾನು ಖುಷಿಯಾಗಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇರಲಿಲ್ಲ. ಆಮೇಲೆ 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 ಅದು ನಿಜವಾಗ್ಲೂ ಅದು ಒಳ್ಳೆ ರಿಸಲ್ಟ್, ಒಳ್ಳೆ ಎಫೆಕ್ಟ್ ಬೀರುತ್ತೆ ನಮ್ಮ ಮೇಲೆ. ಅದಕ್ಕೋಸ್ಕರ ನಾನು ಕೇಳ್ಕೊತಾ ಇದ್ದೀನಿ. ಇವಾಗ ನಾವು ಏನಾದರೂ ಒಂದು ಪ್ರಾಡಕ್ಟ್ ತೊಗೊಂಡ್ರೆ ಅದು ಏನಾದರೂ ಹಾಳಾಯಿತು ಅಥವಾ ಅದಕ್ಕೇನೋ ಒಂದು ಪ್ರಾಬ್ಲಮ್ ಇಲ್ಲ, ಅದ್ರ ಬಗ್ಗೆ ನಮಗೇನು ಗೊತ್ತಾಗಲಿಲ್ಲ ಅಂದರೆ ನಾವು ಮ್ಯಾನುಫ್ಯಾಕ್ಚರ್ ಮಾಡಿರೋರ ಹತ್ರ ಹೋಗ್ತೀವಲ್ವ. ಇದು ಹಾಗೆ ನಮ್ಮನ್ನು ಮ್ಯಾನುಫ್ಯಾಕ್ಚರ್ ಮಾಡಿರೋದು ದೇವರು. ನಮ್ಗೇನೇ ಒಂದು ಸಮಸ್ಯೆ ಬರಲಿ, ಅದು ಇಲ್ಲಿಗೆ ಸಂಬಂಧಪಟ್ಟಿರಲಿ ಇಲ್ಲಿಗೆ ಸಂಬಂಧಪಟ್ಟಿರಲಿ, ಅದಕ್ಕೆ ನಾವು ಅವ್ರ ಹತ್ರನೇ ಹೋಗಬೇಕು. ಅವ್ರ ಹತ್ರಕ್ಕೆ ಹೋಗೋದಿಕ್ಕೆ ನಮಗೆ ಹರಿನಾಮ ಸಂಕೀರ್ತನೆ ಒಂದೇ ಇರೋದು. ಹರಿನಾಮ ಸ್ಮರಣೆ ಕಲಿಯುಗದ ಯುಗಧರ್ಮ ಅದು. ಹರಿನಾಮ ಸ್ಮರಣೆ ಒಂದೇ ನಮ್ಮನ್ನ ದೇವ್ರ ಹತ್ರ ರೀಚ್ ಮಾಡೋಕ್ಕಾಗೋದು. ಯಾಕಂದ್ರೆ ಭಗವಂತನ ಇಡೀ ಪವರು ನಾಮದಲ್ಲೇ ಇರೋದು, ನಾಮದಲ್ಲೇ ಅವ್ರು ಇನ್ವೆಸ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಕೇಳ್ಕೊತೀನಿ, ದಯವಿಟ್ಟು ಎಲ್ಲರೂ ಹರೇ ಕೃಷ್ಣ ಮಹಾಮಂತ್ರನ 108 ಬಾರಿ ಜಪಿಸಿ. ಅದರಲ್ಲೂ ಎಲ್ಲದಕ್ಕಿಂತ ಹೆಚ್ಚಾಗಿ ಪಂಚತತ್ವ ಮಂತ್ರ, ಶ್ರೀಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತ ವೃಂದ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇದನ್ನು 108 ಬಾರಿ ಅದು ಜಪಿಸಿ ಕಂಪಲ್ಸರಿಯಾಗಿ ದಯವಿಟ್ಟು ಎಲ್ಲರೂ ಜಪಿಸಿ ಅಂತಲೇ ನಾನು ಕೇಳ್ಕೊತೀನಿ. ಅಟ್ಲೀಸ್ಟ್ ಒಂದು ರೌಂಡ್ ಮಾಡಿ ನೋಡಿ, ಆಮೇಲೆ ಅದು 1 4 ಆಗುತ್ತೆ, 4 8 ಆಗುತ್ತೆ, ಹಾಗೆ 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 ಜಾಸ್ತಿ ಆಗ್ತಾ ಹೋಗುತ್ತೆ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾವು 42 ಮತ್ತು 43ನೇ ಶ್ಲೋಕ ನೋಡೋಣ.
ಯಾಮಿಮಾಂ ಪುಷ್ಪಿತಾಂ ವಾಚಂ ಪ್ರವದ್ಯಂತ ವಿಪಶ್ಚಿತಃ ವೇದವಾದಾರತಃ ಪಾರ್ಥ ನಾನದಸ್ತೀತಿ ವಾದನಃ. 43ನೇ ಶ್ಲೋಕ. ಕಾಮಾತ್ಮನಃ ಸ್ವರ್ಗಪರಃ ಜನ್ಮ ಕರ್ಮ ಫಲಪ್ರದಂ ಕ್ರಿಯಾವಿಶೇಷ ಬಹುಲಾಂ ಯೋಗೈಶ್ವರ್ಯ ಗತಿಂ ಪ್ರತಿ. ಈ ಶ್ಲೋಕದ ಅನುವಾದ ಓದ್ತೀನಿ. ಅಲ್ಪಜ್ಞಾನಿಗಳಾದವರು ವೇದಗಳಲ್ಲಿನ ಹೂವಿನಂಥ ಮಾತುಗಳಿಗೆ ಮೋಹಗೊಳ್ಳುತ್ತಾರೆ. ಈ ಮಾತುಗಳು ಸ್ವರ್ಗಲೋಕಗಳ ಪ್ರಾಪ್ತಿ, ಒಳ್ಳೆಯ ಜನ್ಮ, ಅಧಿಕಾರ ಮೊದಲಾದವುಗಳಿಗಾಗಿ ಹಲವಾರು ಕಾಮ್ಯಕರ್ಮಗಳನ್ನು ಶಿಫಾರಸು ಮಾಡುತ್ತವೆ. ಇಂದ್ರಿಯ ತೃಪ್ತಿ ಮತ್ತು ಶ್ರೀಮಂತ ಜೀವನಗಳನ್ನು ಬಯಸಿ ಇವಕ್ಕಿಂತ ಹೆಚ್ಚಿನದು ಏನೂ ಇಲ್ಲ ಎಂದು ಅವರು ಹೇಳುತ್ತಾರೆ. ಅಲ್ಪಜ್ಞಾನಿಗಳು ಅಂತ ಹೇಳಿದ್ದಾರೆ. ಅಲ್ಪಜ್ಞಾನಿಗಳಾದವರು ವೇದಗಳಲ್ಲಿನ ಹೂವಿನಂಥ ಮಾತುಗಳಿಗೆ ಮೋಹಗೊಳ್ಳುತ್ತಾರೆ. ಇದೆ, ಆ ಥರದ್ದು ಮಾತುಗಳಿದೆ. ಮಾತುಗಳು ಮೋಹಗೊಳ್ಳುತ್ತಾರೆ ಮತ್ತು ಸ್ವರ್ಗಲೋಕ ಮತ್ತೆ ಭೌತಿಕವಾಗಿ ಏನೇನಿದೆ ಎಂಜಾಯ್ಮೆಂಟ್, ಮನೆಯ ಮಠ, ಆಸ್ತಿ, ದುಡ್ಡು ಏನಿದೆಯೋ ಇದಕ್ಕೆ ಬೇಗ ಅಟ್ರಾಕ್ಟ್ ಆಗ್ತಾರೆ. ಜೀವನದ ಉದ್ದೇಶನೇ ಅದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಅದೇ ನಾವು ಇಲ್ಲಿ ಏನಕ್ಕೆ ಬಂದಿದ್ದೀವಿ, ಅದಕ್ಕೆ ಕಂಪ್ಲೀಟ್ ಆನ್ಸರ್ ಭಗವದ್ಗೀತೆ ಕೊಡುತ್ತೆ. ನೀವು ಕಣ್ಣು ಮುಚ್ಕೊಂಡು ನಿಮ್ಗೆ ಏನೇ ಪ್ರಾಬ್ಲಮ್ ಬರಲಿ, ಯಾವುದೋ ಒಂದು ಪೇಜ್ ತೆಗೀರಿ, ಅದ್ರಲ್ಲಿ ಏನೋ ಒಂದು ಮೆಸೇಜ್ ಇರುತ್ತೆ ನಿಮಗೆ. ನಿಮ್ಮ ಒಂದು ಮನಸ್ಥಿತಿಗೆ ಅದಕ್ಕೆ ತಕ್ಕಂತೆ ಅದಕ್ಕೆ ಉತ್ತರ ಅದು ಕೊಡುತ್ತೆ. ಭಗವದ್ಗೀತೆ ಕೊಡುತ್ತೆ ಅದಕ್ಕೆ ಉತ್ತರ, ಖಂಡಿತ ಕೊಡುತ್ತೆ. ಟ್ರೈ ಮಾಡಿ ನೋಡಿ ಅಂತಲೇ ನಾನು ಕೇಳ್ಕೊತೀನಿ. ಓಕೆ, ಪ್ರಾಪ್ತಿ, ಒಳ್ಳೆಯ ಜನ್ಮ. ಆ್ಯಕ್ಚುಲಿ ನಾವು ಒಳ್ಳೆ ಕೆಲಸ ಏನು ಮಾಡಿದ್ರೂ ಪುಣ್ಯ ಬರುತ್ತೆ. ಅದೇ ಪುಣ್ಯಗೂ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ. ಎಸ್, ಖಂಡಿತವಾಗ್ಲೂ ಅದನ್ನು ಭಗವದ್ಗೀತೆ ಒಪ್ಕೊಳ್ಳುತ್ತೆ, ಹೇಳುತ್ತೆ ಕೂಡ. ಪುಣ್ಯಕ್ಕೆ ಎಕ್ಸ್ಪೈರಿ ಡೇಟ್ ಐತೆ, ಡೇಟ್ ಇದೆ. ಇಷ್ಟು ಇಷ್ಟು ದಿವಸ ನೀನು ಪುಣ್ಯ ಕೆಲಸ ಮಾಡಿರೋದಕ್ಕೆ ಇಷ್ಟು ದಿವಸ ಹಿಂಗಿರು, ಈ ಥರ ಜೀವನ ನಡೆಸು, ಹಿಂಗಿರು, ಈ ಥರದೇ ಇರು, ಇಂಥ ಹಂತದಲ್ಲೇ ಇರು ಅಂತ ಸ್ವಲ್ಪ ಬರುತ್ತೆ. ಅದೇ ಪುಣ್ಯ ಕ್ಷೀಣಿಸ್ತು ಅಂತ ಅಂದರೆ ನಾವು ಮತ್ತೆ ರಿಟರ್ನ್ ಅಲ್ಲಿಂದ ಇಲ್ಲಿಗೆ ಬರಬೇಕಾಗತ್ತೆ. ಅದೇ ನೀವು ಕೃಷ್ಣ ಪ್ರಜ್ಞೆಯಲ್ಲಿ ಯಾವುದೇ ಕೆಲಸ ಮಾಡಿ, ಏನೇ ಮಾಡಿ, ಅದು ಯಾವತ್ತಿಗೂ ಪರ್ಮನೆಂಟ್ ಕ್ರೆಡಿಟ್. ಅದು ನಿಮ್ಗೊಂಥರ ಪರ್ಮನೆಂಟ್ ಆಗಿ ಕ್ರೆಡಿಟ್ ಆಗ್ತಾ ಇರ್ತದೆ ಅದು ನಿಮ್ಮ ಅಕೌಂಟಲ್ಲಿ. ಅದು ಯಾವತ್ತೂ ಕಮ್ಮಿ ಆಗಲ್ಲ. ಭಕ್ತಿ ಯಾವತ್ತೂ ಕಮ್ಮಿ ಆಗಲ್ಲ. ಭಕ್ತಿಯಿಂದ ನೀವು ಏನೇ ಮಾಡಿದ್ರು ಅದು ಯಾವತ್ತಿಗೂ ಕಮ್ಮಿ ಆಗಲ್ಲ. ಮತ್ತೆ ನಾವು ಬೇಗ ಈ ಒಂದು ಸರ್ಕಲ್ ಏನಿದೆ, ಜನ್ಮ ಮೃತ್ಯು ಜರಾವ್ಯಾಧಿ, ಈ ಒಂದು ಸರ್ಕಲಿಂದ ನಾವು ಬೇಗ ಆಚೆ ಬಂದು ತಕ್ಷಣ ನಾವು ದೇವ್ರ ಹತ್ರಕ್ಕೆ ಹೋಗ್ಬೋದು. ನಾವು ಇವಾಗ ನಾನು ಇದು ಹೇಳ್ತಾ ಇರೋದು, ಇವಾಗ ಹರೇ ಕೃಷ್ಣ ಮಹಾಮಂತ್ರ ಹೇಳಿ ಅಥವಾ ಭಗವದ್ಗೀತೆ ಓದಿ, ನಾವು ಅದನ್ನ ಈ ಜನ್ಮದಲ್ಲೇ ಮಾಡಿದ್ರೆ ಈ ಜನ್ಮದಲ್ಲೇ ನಾವು ಅಲ್ಲಿಗೆ ಹೋಗ್ತೀವಿ ಅಂತಲ್ಲ. ಇನ್ನ ಇದೆ, ಸ್ಟೇಜಸ್ ಬರುತ್ತೆ ನಮಗೂ ಮತ್ತೆ ಮತ್ತೆ. ಯಾಕಂದ್ರೆ ನಾವು ಭಕ್ತಿ ಮಾಡ್ಬೇಕಾದ್ರೂ ನಮ್ಗೆ ಮನುಷ್ಯ ಜನ್ಮನೇ ಬೇಕು, ಪ್ರಾಣಿ ಜನ್ಮದಲ್ಲೆಲ್ಲ ನಾವು ಮಾಡೋಕ್ಕಾಗಲ್ಲ. ಪ್ರಾಣಿಗಳು ಏನ್ ಮಾಡ್ತವೆ ಇವಾಗ? ಏನು ಮಾಡೋಕ್ಕಾಗಲ್ಲ ಪ್ರಾಣಿಗಳು. ಭಕ್ತಿ ಮಾಡ್ಬೇಕಂದ್ರೆ ಮನುಷ್ಯ ಜನ್ಮನೇ ಬೇಕು. ಅದು ಈ ಜನ್ಮದಲ್ಲಿ ಇವಾಗ ಇಷ್ಟು ಮಾತ್ರ ಮಾಡಿರೋದಕ್ಕೆ ಬರೋ ಜನ್ಮದಲ್ಲಿ ಇನ್ನೂ ಸ್ವಲ್ಪ ಉತ್ತಮವಾಗಿ ನಮ್ಗಿನ್ನ ಭಕ್ತಿ ಚೆನ್ನಾಗಿ ಮಾಡೋದಕ್ಕೆ ಅನುಕೂಲ ಇರುವಂಥ ಮನೇಲಿ ಹುಟ್ಟಬೋದು, ಇನ್ನು ಚೆನ್ನಾಗಿ ಸೌಕರ್ಯ ಇರ್ಬೋದು. ಅವಾಗ ಆ ಜನ್ಮದಲ್ಲಿ ಮಾಡಿರೋದು ನೆಕ್ಸ್ಟ್ ಜನ್ಮಕ್ಕೆ ಕ್ರೆಡಿಟ್ ಆಗಿ ನಾವು ಇನ್ನೂ ಒಳ್ಳೆ ಹಂತಕ್ಕೆ ಹೋಗ್ಬೋದು. ಅದಕ್ಕೋಸ್ಕರ ಕೃಷ್ಣ ಪ್ರಜ್ಞೆಯಲ್ಲಿ ಎಲ್ಲ ಕೆಲಸ ಮಾಡಬೇಕು. ಕೃಷ್ಣನಿಗೋಸ್ಕರನೇ ಎಲ್ಲ ಕೆಲಸ ಮಾಡೋದು ಇನ್ನೂ ಒಳ್ಳೇದೇ. ಅದು ಇಲ್ಲಿ ಅದನ್ನೇ ಹೇಳ್ತಾ ಇದೆ.
ಸ್ವರ್ಗಲೋಕಗಳು, ಒಳ್ಳೆಯ ಜನ್ಮ, ಅಧಿಕಾರ ಮೊದಲಾದವುಗಳಿಗಾಗಿ ಹಲವಾರು ಕಾಮ್ಯಕರ್ಮಗಳನ್ನು ಶಿಫಾರಸು ಮಾಡುತ್ತವೆ. ಇಂದ್ರಿಯ ತೃಪ್ತಿ ಮತ್ತು ಶ್ರೀಮಂತ ಜೀವನಗಳನ್ನು ಬಯಸಿ ಇವಕ್ಕಿಂತ ಹೆಚ್ಚಿನದು ಏನೂ ಇಲ್ಲ ಅಂತ ಹೇಳ್ತಾರೆ. ಇಂದ್ರಿಯ ತೃಪ್ತಿ ಮೇನ್. ನಮ್ಮ ಒಂದು ಏನಿದೆ, ಕಣ್ಣು, ಕಿವಿ, ಬಾಯಿ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗ್ಬಿಡ್ತೀವಿ ನಾವು. ಭೌತಿಕ ಜಗತ್ತೇ ಆಗಿದೆ, ಮಾಯೆ ನಮ್ಮನ್ನ ಹಾಗೆ ಅಟ್ರಾಕ್ಟ್ ಮಾಡುತ್ತೆ, ಇಲ್ಲ ಅಂತಲ್ಲ, ಅಟ್ರಾಕ್ಟ್ ಮಾಡುತ್ತೆ. ಸೊ ಇಂದ್ರಿಯ ತೃಪ್ತಿ ಮತ್ತು ಶ್ರೀಮಂತ ಜೀವನ. ಇಂದ್ರಿಯ, ಇವಾಗ ನಮ್ಗೇನೋ ಒಂದು ಕಾರ್ ಬೇಕು, ಬೈಕ್ ಬೇಕು, ಒಂದು ಮನೆ ಬೇಕು, ಸೆಟಲ್ ಆಗಬೇಕು, ಲೈಫ್ನ ಲಕ್ಸುರಿಯಾಗಿ ಲೀಡ್ ಮಾಡಬೇಕು ಅನ್ಕೊಂಡಿರ್ತೀವಿ. ಅಷ್ಟೇ ಜೀವನ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಜೀವನ ಅದಲ್ಲ, ಖಂಡಿತವಾಗ್ಲೂ ಅದಲ್ಲ. ನಾವು ಭಗವಂತನಿಗೆ ಅರ್ಪಿಸ್ತೀರಾ, ಭಗವಂತನ ಕಾನ್ಷಿಯಸ್ಸಲ್ಲಿ ಇಲ್ದಿರ ನಾವು ಏನು ಮಾಡಿದ್ರು, ನಾವು ಎಂಥ ಜೀವನ ಅನುಭವಿಸಿದ್ರೂ ಅದು ವೇಸ್ಟ್, ಅದು ಹಂದಿ ಕೊಚ್ಚಲ್ಲಿದ್ದಂಗೆ ಲೆಕ್ಕ ಅಂತ ಭಗವದ್ಗೀತೆ ಹೇಳ್ತಾರೆ. ಹಾಗೆ ನಿಜವಾಗ್ಲೂ ಅದು ನಿಜಾನೇ. ಅದು ಭಗವಂತನಿಗೋಸ್ಕರ ನಾವು ಮಾಡಬೇಕು, ನಮಗೋಸ್ಕರ ಭಗವಂತ ಎಷ್ಟೆಲ್ಲ ಕೊಟ್ಟಿದ್ದಾರೆ. ಗಾಳಿ ಎಷ್ಟು ನಾವು ಹುಟ್ಟದಾಗಿಂದ ಗಾಳಿಯಲ್ಲಿ ಸೇವಿಸ್ತೀವಲ್ವ, ಗಾಳಿ ತೊಗೊಂತೀವಲ್ವ, ಭಗವಂತ ಅದಕ್ಕೆ ಟ್ಯಾಕ್ಸ್ ಕೇಳಿದ್ರೆ, ಬೆಳಕಿಗೆ ಟ್ಯಾಕ್ಸ್ ಕೇಳಿದ್ರೆ ಎಲ್ಲ ಹೋಗೋದು? ನಾವು ಅವ್ರಿಗೇನು ತೀರ್ಸೋಕ್ಕಾಗಲ್ಲ. ಆದರೂ ಅಷ್ಟು ಕರುಣೆಯಿಂದ ನಮ್ಗೆ ಅದನ್ನೆಲ್ಲ ಕೊಟ್ಟಿದ್ದಾರೆ ಅಂದಮೇಲೆ ನಾವು ಭಗವಂತನಿಗೋಸ್ಕರ ಸ್ವಲ್ಪ ಏನಾದರೂ ಕಾರ್ಯ ಮಾಡಬೇಕು. ಅವ್ರ ಹೆಸರು, ಅವರ ಒಂದು ಖುಷಿಗೋಸ್ಕರ, ನಮ್ಮ ಖುಷಿಗಲ್ಲ. ಯಾಕಂದರೆ ನಾವು ಭಗವಂತನ ಖುಷಿಗೋಸ್ಕರ ಮಾಡಿದ್ರೆ ನಮ್ಮ ಖುಷಿಗೋಸ್ಕರ ಭಗವಂತ 10 ಪಟ್ಟು 10 ಹೆಜ್ಜೆ ಮುಂದೆ ಇಟ್ಟು ಬರ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಭಗವದ್ಗೀತೆ ಓದಿ. ನನ್ನ ಈ ಒಂದು ಪ್ರಯತ್ನ ಏನಂದರೆ, ಪ್ರತಿ ಸಲನೂ ಶ್ಲೋಕಗಳು ಆದಾಗ ಓ ಈ ಥರ ಇದಿದೆ ಭಗವದ್ಗೀತೆಯಲ್ಲಿ ಇಷ್ಟನೇ ಅಧ್ಯಾಯದಲ್ಲಿ ಈ ಥರ ಒಂದು ಶ್ಲೋಕ ಇದೆ, ಭಗವದ್ಗೀತೆಯಲ್ಲಿ ಇಷ್ಟು ಅಧ್ಯಾಯ ಇದೆಯಾ, ಇಷ್ಟು ಶ್ಲೋಕಗಳಿದೆಯಾ ಅಂತ ಅದು ತಿಳ್ಕೊತಾರಲ್ಲ ಅನ್ನೋ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಓಕೆ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ವೀಡಿಯೋನ ರೆಗ್ಯುಲರಾಗಿ ನೋಡ್ತಾ ಇರ್ತೀರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಸೊ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಕಮೆಂಟ್ ಮಾಡಿ, ಏನಾದರೂ ತಪ್ಪು ಅಂತ ಅನಿಸಿದರೆ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಹರೇ ಕೃಷ್ಣ.